ಈ ಚಿತ್ರದಲ್ಲಿ ಅನೇಕ ಕತೆಗಳನ್ನ ಎಕ್ಸ್ಪ್ಲೈನ್ ಮಾಡಲು ಈ ಸಂದರ್ಭವನ್ನು ಉಪಯೋಗಿಸಲಾಗಿದೆ. ಇಲ್ಲಿ ಒಬ್ಬ ರಾಜನನ್ನು ಮಕ್ಕಳಿಲ್ಲದೆ ಕೊರಗುತ್ತಿರುತ್ತಾನೆ ಮತ್ತು ಹೇಗೆ ಮಕ್ಕಳು ಆಗ್ತವೆ ಎಂಬುದನ್ನ ಫಸ್ಟ್ ಪಾರ್ಟ್ ಅಲ್ಲಿ ಮತ್ತು ಸೆಕೆಂಡ್ ಪಾರ್ಟ್ ಅಲ್ಲಿ ಮತ್ತು ರಾಜ್ಯ ಮತ್ತು ಮುದುಕಿಯ ಕಥೆಯನ್ನ ಅತ್ಯಂತ ವಿವರವಾಗಿ ಹೇಳಲಾಗಿದೆ. ಮತ್ತು ಪಾರ್ಟ್ ಮೂರರಲ್ಲಿ ರಾಜನ ಕೈಯಲ್ಲಿರುವ ಪ್ಯಾರಾಸೈಟ್ ಬಗ್ಗೆ ಮತ್ತು ಅವಳ ಮಗಳ ಬಗ್ಗೆ ತುಂಬಾ ಭಯಾನಕವಾಗಿ ಹೇಳಲಾಗಿದೆ. ಈ ಚಿತ್ರದ ನಿರ್ದೇಶಕ ಮ್ಯಾಟಿಯೋ ಗ್ಯಾರೋನ್. ಈ ಚಿತ್ರದಲ್ಲಿ Salma Hayek, Vincent Cassel, Toby Jones ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು Drama, ಫ್ಯಾಂಟಸಿ, ಹಾರರ್ ಚಿತ್ರವಾಗಿದ್ದು ಈ ಚಿತ್ರದ I M D B rating six point four ಮತ್ತು ರಾಟನ್ ಟೊಮೊಟೊದಲ್ಲಿ ಏಯ್ಟಿ ತ್ರೀ ಪರ್ಸೆಂಟ್ ಸ್ಕೋರ್ ಮಾಡಿದೆ ಮತ್ತು fifty six percent audience score. Movie ಸ್ಟಾರ್ಟಿಂಗ್ನಲ್ಲಿ ನಮಗೆ ಮೊದಲ ಕಥೆಯನ್ನು ಹೇಳಲಾಗುತ್ತೆ. ಕಿಂಗ್ಡಮ್ ಆಫ್ ಲಾಂಗ್ಟ್ರೆಲ್ಲಿಸ್ ರಾಜನು ಅವನ ಪ್ರಿನ್ಸೆಸ್ ಅನ್ನು ಆಳವಾಗಿ ಪ್ರೀತಿಸುತ್ತಿದ್ದನು. ರಾಜನು ಅವನ ಪ್ರಿನ್ಸೆಸ್ನ ಸಂತೋಷಕ್ಕಾಗಿ ಹಾರೈಸಿದನು. ಆದರೂ ಅವಳು ತಾಯ್ತನದ ಸಂತೋಷವನ್ನು ಎಂದಿಗೂ ತಿಳಿಯುವುದಿಲ್ಲ. ಮಕ್ಕಳನ್ನು ಹೊಂದಲು ಪ್ರಿನ್ಸೆಸ್ನ ಅಸಮರ್ಥತೆಯು ಅವಳ ಮನಸ್ಸಿನ ಮೇಲೆ ಭಾರವಾಗಿತ್ತು. ಆದ್ರಿಂದ ರಾಜನು ಅವಳಿಗೆ ಟ್ರೀಟ್ಮೆಂಟ್ ನೀಡಲು ರಾಜ್ಯದಿಂದ ಡಾಕ್ಟರನ್ನು ಕರೆದನು. ಆದಾಗ್ಯೂ ಯಾರೂ ಅರ್ಥ ಮಾಡಿಕೊಳ್ಳಲು ಮತ್ತು ಅವರಿಗೆ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ರಾಜನು ಒಂದು ದಿನ ಸರ್ಕಸ್ ಮಾಡುವವರನ್ನು ಕೋಟೆಗೆ ಕರೆಸ್ತಾನೆ. ಆದ್ರಿಂದ ಅವರು ಪ್ರಿನ್ಸೆಸ್ ಅನ್ನು ರಂಜಿಸಬಹುದು ಮತ್ತು ಅವಳು ಅವನನ್ನು ಆನಂದಿಸಬಹುದು. ಆದಾಗ್ಯೂ ಲೇಡಿ ಸರ್ಕಸ್ ಕಲಾವಿದರಲ್ಲಿ ಒಬ್ಬರು ಗರ್ಭಿಣಿಯಾಗಿದ್ದರು. ಅವಳನ್ನು ನೋಡಿದ ನಂತರ ಪ್ರಿನ್ಸೆಸ್ ತುಂಬಾ ಅಸಮಾಧಾನಗೊಳ್ಳುತ್ತಾಳೆ. ಅವಳು ತುಂಬಾ ಕೋಪಗೊಳ್ಳುತ್ತಾಳೆ ಮತ್ತು ವಸ್ತುಗಳನ್ನು ನಾಶ ಮಾಡಲು ಸ್ಟಾರ್ಟ್ ಮಾಡ್ತಾಳೆ. ಅವಳು ರೂಮಿಗೆ ಹಿಂತಿರುಗುವವರೆಗೆ ರಾಜನು ಪ್ರಿನ್ಸೆಸ್ ಅನ್ನು ಪ್ರೀತಿಸುತ್ತಿದ್ದನು ಮತ್ತು ಅವನು ಅವಳಿಗೆ ಏನು ಬೇಕಾದರೂ ಮಾಡುವುದಾಗಿ ಭರವಸೆ ನೀಡಿದನು. ನೆಕ್ಸ್ಟ್ ಡೇ ಎತ್ತರದ ತೆಳ್ಳಗಿನ ವಯಸ್ಸಾದ ವ್ಯಕ್ತಿಯೊಬ್ಬರು ಕೋಟೆಗೆ ಆಗಮಿಸುತ್ತಾರೆ. ಈ ಮ್ಯಾಟರ್ನಲ್ಲಿ ಸಹಾಯ ಮಾಡಲು ಅವರು ಸಮರ್ಥರಾಗಿದ್ದಾರೆಂದು ಹೇಳಿಕೊಳ್ಳುತ್ತಾರೆ. ಇತರ ಅನೇಕರು ನೋಡಿದ್ದಾರೆ ಮತ್ತು ಹೇಳಿದ್ದಾರೆ ಅಂತ ರಾಜನು ತಿಳಿಸ್ತಾನೆ. ಆದ್ರೆ ಯಾರೂ ನಮಗೆ ಸಹಾಯ ಮಾಡಲು ಸಾಧ್ಯವಿಲ್ಲ, ನೀವು ಹಾಗೆ ಹೇಗೆ ಮಾಡಬಹುದು, ಇದು ಸಾಧ್ಯ ಅಂತ ಅವನು ಅವನಿಗೆ ಹೇಳ್ತಾನೆ. ಆದ್ರೆ ಈ ಮಗುವನ್ನು ಹೊಂದಲು ಅವರು ಎಷ್ಟು ಮಟ್ಟಿಗೆ ಸಿದ್ಧರಿದ್ದಾರೆ ಅಂತ ಪ್ರಶ್ನಿಸ್ತಾರೆ. ಅವನ ಮಾತನ್ನು ಕೇಳಿ ಅವರು ಕೊನೆಯ ಮಿತಿಯವರೆಗೆ ಅಂತ ಉತ್ತರಿಸ್ತಾರೆ. ಪ್ರಕೃತಿ ಹೇಗೆ ಕೆಲಸ ಮಾಡುತ್ತೆ ಅಂತ ನನಗೆ ತಿಳಿದಿದೆ ಅಂತ ಓಲ್ಡ್ ಮ್ಯಾನ್ ಹೇಳ್ತಾರೆ. ಇಡೀ ಜಗತ್ತು ಸ್ಥಿರವಾಗಿದೆ ಮತ್ತು ನೀವು ಜೀವನವನ್ನು ಪಡೆಯಲು ಬಯಸಿದರೆ ನೀವು ಒಂದು ಜೀವವನ್ನು ಸ್ಯಾಕ್ರಿಫೈಸ್ ಮಾಡಬೇಕು ಅಂತ ಅವರು ಹೇಳ್ತಾರೆ. ಆದ್ರಿಂದ ಎಲ್ಲವೂ ಸಮತೋಲನದಲ್ಲಿ ಉಳಿಯುತ್ತೆ ಮತ್ತು ಯಾವುದೂ ಅಸಮತೋಲನಗೊಳ್ಳುವುದಿಲ್ಲ. ಅದಕ್ಕೆ ಇಬ್ಬರೂ ಒಪ್ಪುತ್ತಾರೆ. ಸೀ ಕ್ರಿಚರ್ ಅನ್ನು ಹಿಡಿಯುವ ಟಾರ್ಗೆಟ್ ಅನ್ನು ರಾಜನಿಗೆ ನೀಡಲಾಯಿತು. ಅದನ್ನು ಸಾಯಿಸಿದ ನಂತರ ಅದರ ಹೃದಯವನ್ನು ಗುಣಪಡಿಸಲು ಬಳಸಲಾಗುತ್ತೆ. ಹೃದಯವನ್ನು ಬೇಯಿಸುವ ಲೇಡಿ ಶುದ್ಧ ಮತ್ತು ಒಂಟಿಯಾಗಿರಬೇಕು. ರಾಣಿ ಅದನ್ನು ತಿನ್ನುತ್ತಾಳೆ ಮತ್ತು ಅದರ ನಂತರ ಗರ್ಭಿಣಿಯಾಗುತ್ತಾಳೆ. ಅವರು ಮಗುವನ್ನು ಬಯಸಿದಂತೆ ರಾಜನು ಸೀ ಕ್ರಿಚರ್ ಅನ್ನು ಹಿಡಿಯಲು ಹೊರಟನು ಮತ್ತು ಅವನು ನದಿಯೊಂದರಲ್ಲಿ ಟಾರ್ಗೆಟ್ ಅನ್ನು ಪಡೆಯುತ್ತಾನೆ. ಅದು ತುಂಬಾ ದೊಡ್ಡ ಬಿಳಿ ಬಣ್ಣದ ಮಾನ್ಸ್ಟರ್. ರಾಜನು ಅದನ್ನು ಬೇಟೆಯಾಡಲು ನೀರಿಗೆ ಹೋಗ್ತಾನೆ ಮತ್ತು ಆ ಮಾನ್ಸ್ಟರ್ನು ಮಲಗಿದ್ದಾಗ ರಾಜನು ಅದನ್ನ ಸಾಯಿಸುತ್ತಾರೆ.
ಅವರು ಎಲಿಮಿನೇಷನ್ನಲ್ಲಿ ಯಶಸ್ವಿಯಾದರೂ ಹೋರಾಟದ ಟೈಮ್ಲಿ ಅವರು ಗಾಯಗೊಂಡರು. ಇದರಿಂದ ತೀವ್ರವಾಗಿ ಗಾಯಗೊಂಡ ಅವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಆದ್ರೆ ಅದಕ್ಕೂ ಮೊದಲು ಅವನು ಆ ಮಾನ್ಸ್ಟರ್ ಹೃದಯವನ್ನು ಹೊರತೆಗೆದನು ಮತ್ತು ಪ್ರಿನ್ಸೆಸ್ ಖುದ್ದಾಗಿ ಆ ಹೃದಯವನ್ನು ಬಟ್ಟೆನಲ್ಲಿ ಮುಚ್ಚಿ ಕೋಟೆಗೆ ಹಿಂತಿರುಗುತ್ತಾಳೆ. ಅವರ ಸೇವಕಿ ಒಬ್ಬಳು ಮತ್ತು ಶುದ್ಧಳು ಮತ್ತು ಅದನ್ನು ಪ್ರಿನ್ಸೆಸ್ಗಾಗಿ ಬೇಯಿಸಲು ಅವಳು ಆದೇಶಿಸಿದಳು. ಆದ್ರೆ ಅಡುಗೆ ಟೈಮ್ಲಿ ಅವಳು ಕೆಲವು ಭಾವನೆಗಳನ್ನು ಪಡೆಯುತ್ತಾಳೆ ಮತ್ತು ಅವಳು ಗರ್ಭಿಣಿಯಾಗುತ್ತಾಳೆ ಮತ್ತು ಆ ಹೃದಯವನ್ನು ಬೇಯಿಸಿದಾಗ ಪ್ರಿನ್ಸೆಸ್ ಅದನ್ನು ತಿಂದಳು ಮತ್ತು ಓಲ್ಡ್ ಮ್ಯಾನ್ನು ಊಹಿಸಿದಂತೆ ಅದೇ ಸಂಭವಿಸಿತು. ಕೊನೆಗೆ ಪ್ರಿನ್ಸೆಸ್ ಗರ್ಭಿಣಿಯಾಗುತ್ತಾಳೆ ಮತ್ತು ನಿಖರವಾಗಿ ಅದೇ ಟೈಮ್ಲಿ ರಾಣಿ ಮತ್ತು ಆ ಸೇವಕಿ ತಮ್ಮ ಮಕ್ಕಳಿಗೆ ಜನ್ಮ ನೀಡ್ತಾರೆ. ಆ ಇಬ್ಬರೂ ಪುತ್ರರಾಗಿದ್ದರು. ಪ್ರಿನ್ಸೆಸ್ ಅವನ ಮಗನಿಗೆ ಇಲಿಯಾಸ್ ಅಂತ ಹೆಸರಿಸ್ತಾಳೆ ಮತ್ತು ಸೇವಕಿ ಅವನ ಮಗನಿಗೆ ಜೋನ್ನ ಅಂತ ಹೆಸರಿಸ್ತಾಳೆ. ನಂತರ ಹದಿನಾರು ವರ್ಷಗಳ ನಂತರ ಆ ಮಕ್ಕಳು ಬೆಳೆದು ದೊಡ್ಡವರಾಗಿದ್ದಾರೆ. ರಾಣಿಯು ಅವನ ಮಗನೊಂದಿಗೆ ಬಹಳ ಸಂತೋಷಪಟ್ಟಳು. ಅವಳಿಗೆ ಹೊಸ ಲೈಫ್ ಕೊಟ್ಟರೆ ಹಾಗೆ ಆ ಎರಡು ಮಕ್ಕಳು ಒಂದೇ ದಿನದಲ್ಲಿ ಜನಿಸಿದ್ದು ನಾರ್ಮಲ್ ಮಕ್ಕಳಿಗಿಂತ ಭಿನ್ನವಾಗಿದ್ದಾರೆ. ಅವರ ಕೂದಲು ಬಿಳಿಯಾಗಿತ್ತು, ಇದು ಸೀಮಾನ್ಸ್ಟರ್ನನ್ನು ಸಂಕೇತಿಸುತ್ತೆ ಮತ್ತು ಇಬ್ಬರು ಒಂದೇ ರೀತಿ ಕಾಣುತ್ತಿದ್ರು. ಅವರು ಅವಳಿಗಳಂತೆ ಕಾಣುತ್ತಿದ್ರು. ಅವರು ಪರಸ್ಪರ ಆನಂದಿಸುವ ನಿಕಟ ಫ್ರೆಂಡ್ ಆಗಿದ್ದರು. ಆದ್ರೆ ಪ್ರಿನ್ಸೆಸ್ ಅವರ ಸ್ನೇಹವನ್ನು ಎಂದಿಗೂ ಸ್ವಲ್ಪವೂ ಇಷ್ಟಪಡಲಿಲ್ಲ. ನೀನು ರಾಜ್ಕುಮಾರ ಅಂತ ಮಗನಿಗೆ ಎಕ್ಸ್ಪ್ಲೈನ್ ಮಾಡುತ್ತಿದ್ದಳು. ಸೇವಕಿಯ ಮಗನೊಂದಿಗೆ ಫ್ರೆಂಡ್ ಆಗಲು ಸಾಧ್ಯವಿಲ್ಲ. ಆದ್ರೆ ಇಲಿಯಾಸ್ ಅವನ ತಾಯಿಯ ಮಾತನ್ನು ಎಂದಿಗೂ ಕೇಳಲಿಲ್ಲ ಮತ್ತು ಭೇಟಿಯಾಗುತ್ತಿದ್ರು ಮತ್ತು ಅವರು ನೀರಿನಲ್ಲಿ ಉಸಿರಾಡುವ ಎಬಿಲಿಟಿಯನ್ನು ಹೊಂದಿದ್ದರು ಮತ್ತು ಮರೆ ಮಾಡಲು ಅವರು ಆ ಮಾನ್ಸ್ಟರ್ನನ್ನು ಕೊಂದ ಅದೇ ನದಿಗೆ ಹೋಗುತ್ತಿದ್ರು. ರಾಣಿ ಅವನ ಮಗನನ್ನು ತಡೆಯದಿದ್ದರೆ ಅವಳನ್ನು ಮತ್ತು ಅವಳ ಮಗುವನ್ನು ರಾಜ್ಯದಿಂದ ಹೊರಹಾಕುವುದಾಗಿ ಅವನ ಸೇವಕಿಗೆ ವಾರ್ನಿಂಗ್ ನೀಡ್ತಾಳೆ. ಆದ್ರೆ ಅವರು ಎಂದಿಗೂ ಕಾಳಜಿ ವಹಿಸಲಿಲ್ಲ ಮತ್ತು ಭೇಟಿಯಾಗುತ್ತಿದ್ರು. ಒಂದು ದಿನ ಅವರು ಮಿತಿಯನ್ನು ದಾಟುತ್ತಾರೆ. ಜೋನ್ನ ಎಲಿಯಾಸ್ ಬಟ್ಟೆಗಳನ್ನು ಧರಿಸಿ ಪ್ರಿನ್ಸೆಸ್ನ ಬಳಿಗೆ ಹೋಗ್ತಾನೆ ಮತ್ತು ಅವನು ಅವನ ಮಗನೋ ಅಲ್ಲವೋ ಅಂತ ಪ್ರಿನ್ಸೆಸ್ ಎಂದಿಗೂ ಗುರುತಿಸಲಿಲ್ಲ. ಆದ್ರೆ ಅವಳು ಅನುಮಾನಾಸ್ಪದವಾಗಿಯೇ ಇದ್ದಳು. ಅವಳು ವಾಸ್ತವವನ್ನು ಕಂಡುಕೊಂಡಾಗ ಅವಳು ಜೋನ್ನ ರಾಜ್ಯದಿಂದ ಹೊರಹಾಕಲು ಡಿಸೈಡ್ ಮಾಡ್ತಾಳೆ. ಎಲಿಯಾಸ್ ಅವನನ್ನು ತಡೆಯಲು ಪ್ರಯತ್ನಿಸ್ತಾನೆ, ಆದ್ರೆ ಅವನು ಎಂದಿಗೂ ನಿಲ್ಲುವುದಿಲ್ಲ. ಜೋನ್ನ ಅವನ ಚಾಕುವಿನಿಂದ ಮರವನ್ನು ಕತ್ತರಿಸುತ್ತಾನೆ ಮತ್ತು ನೀರು ಹರಿಯಲು ಪ್ರಾರಂಭಿಸುತ್ತೆ. ನೀರು ಎಷ್ಟು ಶುದ್ಧವಾಗಿದೆಯೋ ಅಲ್ಲಿಯವರೆಗೆ ನಾನು ಜೀವಂತವಾಗಿದ್ದೇನೆ ಅಂತ ನೀವು ಅರ್ಥ ಮಾಡಿಕೊಳ್ಳಬೇಕು ಅಂತ ಜೋನ್ನ ಎಲಿಯಾಸ್ಗೆ ಹೇಳ್ತಾನೆ. ನನ್ನ ಜೀವವು ಅಪಾಯದಲ್ಲಿದೆ ಅಂತ ನೀವು ತಿಳಿದುಕೊಂಡಾಗ ಅವನು ಬೇಗನೆ ಪರಿಸ್ಥಿತಿಯಿಂದ ದೂರ ಹೋಗ್ತಾನೆ. ಎಷ್ಟೋ ತಿಂಗಳುಗಳು ಕಳೆದವು ಮತ್ತು ಎಲಿಯಾಸ್ ಆ ನೀರನ್ನು ಚೆಕ್ ಮಾಡುತ್ತಿದ್ದನು. ಅದು ಒಂದು ದಿನ ಕೆಂಪಾಗುತ್ತೆ. ಆಗ ಜೋನ್ನನ ಜೀವವು ಅಪಾಯದಲ್ಲಿದೆ ಮತ್ತು ಏನೋ ತಪ್ಪಾಗಿದೆ ಅಂತ ಅವನು ತಿಳಿದುಕೊಳ್ತಾನೆ ಮತ್ತು ಅವನು ಜೋನ್ನಾನನ್ನು ಹುಡುಕಲು ಅವಳ ತಾಯಿಗೆ ಹೇಳದೆ ರಾಜ್ಯದಿಂದ ಹೊರನಡೆದನು. ಸಾಕಷ್ಟು ಹುಡುಕಾಟದ ನಂತರ ಅವರು ಜೋನ್ನಾನ ಮನೆಯನ್ನು ಕಂಡುಕೊಂಡರು. ಜೋನ್ನ ಹುಡುಗಿಯನ್ನು ಮದುವೆಯಾದ. ಇಬ್ಬರೂ ತಮ್ಮ ಮುಖದಿಂದ ಒಂದೇ ರೀತಿ ಕಾಣುತ್ತಿದ್ರಿಂದ ಅವರು ಅವನನ್ನು ಜೋನ್ನ ಅಂತ ಗುರುತಿಸ್ತಾರೆ. ಆಗ ಜೋನ್ನ ಐದು ದಿನಗಳ ಹಿಂದೆ ಕಾಡಿಗೆ ಹೋಗಿದ್ದು ವಾಪಸ್ ಬಂದಿಲ್ಲ ಅಂತ ತಿಳಿಯುತ್ತೆ. ಎಲಿಯಾಸ್ ಕೂಡ ಜೋನ್ನಾನನ್ನು ಹುಡುಕಲು ಹೊರಟನು ಮತ್ತು ಪ್ರಿನ್ಸೆಸ್ ಅವನ ಮಗನ ಬಗ್ಗೆ ತುಂಬಾ ಚಿಂತಿತಳಾದಳು. ಅವಳು ಇಡೀ ಕಿಂಗ್ಡಮ್ನಿಂದ ಅವನನ್ನು ಹುಡುಕಿಸಿದಳು, ಆದ್ರೆ ಯಾರೂ ಅವನನ್ನು ಹುಡುಕಲು ಸಾಧ್ಯವಾಗಲಿಲ್ಲ. ಅವಳು ಮತ್ತೆ ಓಲ್ಡ್ ಮ್ಯಾನ್ ನನ್ನು ಸಂಪರ್ಕಿಸುತ್ತಾಳೆ ಆದ್ರೆ ಅವಳು ಅವನ ಮಗನನ್ನು ಮರಳಿ ಪಡೆಯಲು ಬಯಸಿದರೆ ಅವಳು ಒಂದು ಜೀವನವನ್ನು ಸ್ಯಾಕ್ರಿಫೈಸ್ ಮಾಡಬೇಕು ಅಂತ ಇನ್ಸಿಸ್ಟ್ ಮಾಡ್ತಾನೆ. ಅವಳು ಅವನಿಗೆ ಒಪ್ಪುತ್ತಾಳೆ. ಜೋನ್ನ ಕಾಡಿನಲ್ಲಿ ಸಿಕ್ಕಿಬಿದ್ದನು ಮತ್ತು ತುಂಬಾ ಗಾಯಗೊಂಡನು. ನಂತರ ಫ್ಲೈಯಿಂಗ್ ಮಾನ್ಸ್ಟರ್ ಅವನ ಮೇಲೆ ಆಕ್ರಮಣ ಮಾಡುತ್ತೆ ಮತ್ತು ಅವನನ್ನು ಕೊಲ್ಲಲು ಪ್ರಯತ್ನಿಸುತ್ತೆ. ಜೋನ್ನಾನ ಕೂಗನ್ನು ಕೇಳಿದ ನಂತರ ಎಲಿಯಾಸ್ ಅವನನ್ನು ನೋಡ್ತಾನೆ ಮತ್ತು ಅವನ ಕತ್ತಿಯಿಂದ ಮಾನ್ಸ್ಟರ್ನನ್ನು ಕೊಲ್ತಾನೆ. ಆದ್ರೆ ಆ ಫ್ಲೈಯಿಂಗ್ ಮಾನ್ಸ್ಟರ್ ಅವನ ಸ್ವಂತ ಮಾಮ್ ಅಂತ ಮತ್ತು ಅವನು ಅವನ ತಾಯಿಯನ್ನು ಕೊಂದಿದ್ದು ಅವನಿಗೆ ತಿಳಿದಿರಲಿಲ್ಲ. ಆದ್ರೆ ಇದು ಚೌಕಾಸಿಯಾಗಿತ್ತು. ಜೀವಕ್ಕೆ ಬದಲಾಗಿ ಜೀವ. ಜೋನ್ನಾನ ಜೀವವನ್ನು ಉಳಿಸಲಾಗಿದೆ ಮತ್ತು ಎಲಿಯಾಸ್ ಕಿಂಗ್ಡಮ್ನ ರಾಜನಾಗುತ್ತಾನೆ. ಮತ್ತು ಕತೆ ಇಲ್ಲಿಗೆ ಕೊನೆಗೊಳ್ಳುತ್ತೆ. ಕತೆ ಎರಡು ರಾಜ ಮತ್ತು ಮುದುಕಿಗೆ ಸಂಬಂಧಿಸಿದೆ. ಅವರು ಯಾವಾಗಲೂ ಹುಡುಗಿಯರಿಂದ ಸುತ್ತುವರೆದಿರುವ ಅತ್ಯಂತ ಕಪಟ ವ್ಯಕ್ತಿ. ಅವನು ಯಾವಾಗಲೂ ಕುಡಿಯುತ್ತಿದ್ದನು ಮತ್ತು ಅವಳ ಪ್ರಿನ್ಸೆಸ್ ಅನ್ನು ಅವನು ಇನ್ನೂ ಹುಡುಕಲಾಗಲಿಲ್ಲ. ಅವನು ಮನಪೂರ್ವಕವಾಗಿ ಒಪ್ಪಿಕೊಂಡು ಅವಳನ್ನು ಮದುವೆಯಾಗಬಹುದು. ಆ ಸ್ಥಳದ ಸಮೀಪದಲ್ಲಿ ಇಬ್ಬರು ವೃದ್ಧೆಯರು ವಾಸಿಸುತ್ತಿದ್ರು. ಅವರ ಮನೆಯಿಂದ ಅಷ್ಟೇನೂ ಹೊರಬಂದಿಲ್ಲ ಮತ್ತು ಮದುವೆಯಾಗಿರಲಿಲ್ಲ. ಅವರು ಅಲ್ಲಿ ಒಬ್ಬಂಟಿಗಳಾಗಿ ಸಾಯುತ್ತಾರೆ ಎಂಬುದು ಸ್ಪಷ್ಟವಾಗಿತ್ತು. ಆದ್ರೆ ಅವರ ಧ್ವನಿಯೂ ತುಂಬಾ ಮಧುರವಾಗಿತ್ತು. ಅವರ ಧ್ವನಿ ಹಳೆಯದೆನಿಸಲಿಲ್ಲ. ಒಂದು ಬೆಳಿಗ್ಗೆ ಅವರಲ್ಲಿ ಒಬ್ಬರು ಹಾಡುತ್ತಿದ್ರು. ರಾಜ ಅವಳ ಮಾತನ್ನು ಕೇಳ್ತಾನೆ. ರಾಜನು ಧ್ವನಿಯಿಂದ ಸ್ಫೂರ್ತಿ ಪಡೆದನು ಮತ್ತು ಅವನು ಅದನ್ನು ಫಾಲೋ ಮಾಡ್ತಾನೆ. ಮುದುಕಿ ಮನೆಗೆ ಹಿಂದಿರುಗುತ್ತಾಳೆ. ಅವಳನ್ನು ನೋಡುವ ರಾಜನಲ್ಲಿ ಇನ್ನಷ್ಟು ಕುತೂಹಲವನ್ನು ಉಂಟುಮಾಡುತ್ತೆ. ಅವಳು ಅವಳ ಬಗ್ಗೆ ನಾಚಿಕೆ ಪಡುವ ಸುಂದರ ಹುಡುಗಿ ಅಂತ ಅವನು ಅನ್ನಿಸುತ್ತೆ. ಅವಳಲ್ಲಿ ಒಬ್ಬಳ ಹೆಸರು ಡೋರಾ ಮತ್ತು ಇನ್ನೊಬ್ಬಳು ಇಮಾ. ಡೋರಾ ತುಂಬಾ ಕುತಂತ್ರ ಮತ್ತು ದುರಾಸೆಯವಳು. ಇಮಾ ನೇರವಾಗಿ ಮುಂದಕ್ಕೆ ಹೋದಳು ಮತ್ತು ರಾಜನು ಬಾಗಿಲಿನ ಮೆಟ್ಟಿಲಲ್ಲಿರುವುದನ್ನು ಡೋರಾ ನೋಡಿದಾಗ ಅವರ ಅದೃಷ್ಟ ಈಗ ಬದಲಾಗಬಹುದು ಎಂಬ ದುರಾಸೆಯಿಂದ ಅವಳ ಮನಸ್ಸು ತುಂಬುತ್ತೆ. ಇಲ್ಲವಾದಲ್ಲಿ ಅವರು ಇಡೀ ಜೀವನವನ್ನು ಒಬ್ಬಂಟಿಗಳಾಗಿ ಕಳೆದರು. ಅವರು ರಾಜನನ್ನು ಮನೆಯೊಳಗಿಂದ ಒಂದು ವಾರದ ನಂತರ ಬರಲು ಕೇಳುತ್ತಾರೆ. ನಂತರ ನಾನು ನನ್ನ ದೇಹದ ಒಂದು ಅಂಗವನ್ನು ತೋರಿಸುತ್ತೇನೆ ಮತ್ತು ರಾಜನು ಅವನ ಪ್ರೀತಿಯನ್ನು ಪಡೆದಂತೆ ಯೋಚಿಸ್ತಾನೆ. ಆದ್ರೆ ಅವರಿಬ್ಬರೂ ವಯಸ್ಸಾದ ಹೆಂಗಸರು ಎಂಬುದು ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಅವರ ಸ್ಕಿನ್ವು ತುಂಬಾ ಹಳೆಯದಾಗಿತ್ತು. ಆದ್ರೆ ಅವರು ತಮ್ಮ ಬೆರಳುಗಳು ಯಂಗ್ ಆಗಿ ಕಾಣುವಂತೆ ತುಂಬಾ ಪ್ರಯತ್ನಿಸ್ತಾರೆ. ಡೋರಾ ಅವಳ ಬೆರಳುಗಳ ಮೇಲೆ ಕೆಲವು ಗಿಡಮೂಲಿಕೆಗಳನ್ನು ಹಾಕ್ತಾಳೆ. ಆದ್ರೆ ಅದು ಇನ್ನೂ ಮುದುಕಿಯ ಬೆರಳುಗಳೆಂದು ತೋರುತ್ತೆ ಮತ್ತು ಅವಳು ಅಳಲು ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಇನ್ನೊಂದೆಡೆ ಹಲವು ದಿನಗಳಿಂದ ಬಾಯಿನಲ್ಲಿ ಬೆರಳಿಟ್ಟುಕೊಂಡಿದ್ದ ಇಮಾ ಅವಳ ಬೆರಳು ಚೆನ್ನಾಗಿ ಕಾಣುತ್ತಿತ್ತು ಮತ್ತು ಇಂದು ಅವರು ಒಂದು ವಾರವೂ ಮುಗಿಯಲಿತ್ತು ಮತ್ತು ರಾಜನು ಅವಳನ್ನು ಭೇಟಿ ಮಾಡಬೇಕಾಗಿತ್ತು. ಆದ್ರೆ ಡೋರಾ ಅವಳ ಬೆರಳಿಗೆ ಬದಲಾಗಿ ಇಮಾಳ ಬೆರಳನ್ನು ತೋರಿಸುತ್ತಾಳೆ. ಈಗ ರಾಜನಿಗೆ ಅವನ ಭಾವನೆಗಳನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ದಯೆಯ ರಾಜನಿಗೆ ಈ ಕೃತ್ಯದ ಬಗ್ಗೆ ತಿಳಿದಿದ್ದರೆ ಅವನು ಖಂಡಿತವಾಗಿಯೂ ಅವರನ್ನು ಗಲ್ಲಿಗೇರಿಸುತ್ತಾನೆ ಅಂತ ಇಬ್ಬರಿಗೂ ತಿಳಿದಿತು. ಅವಳು ಷರತ್ತು ವಿಧಿಸುತ್ತಾಳೆ ಮತ್ತು ನಾನು ಮಧ್ಯರಾತ್ರಿ ಕೋಟೆಗೆ ಭೇಟಿ ನೀಡುತ್ತೇನೆ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಕತ್ತಲೆ ಇರಬೇಕು, ಎಲ್ಲಾ ಮೇಣದಬತ್ತಿಯ ದೀಪಗಳನ್ನು ಆರಿಸಬೇಕು. ರಾಜ ಒಪ್ಪುತ್ತಾನೆ. ಈಗ ಇಮಾ ಅವಳ ಬಾಡಿಯನ್ನು ಅಂಟುಗಳಿಂದ ಬಿಗಿಗೊಳಿಸುತ್ತಾಳೆ. ಇದರಿಂದ ಯುವತಿಯರ ಬಾಡಿಯನ್ನು ಕಾಣಬಹುದಾಗಿದೆ. ಮಧ್ಯರಾತ್ರಿನಲ್ಲಿ ಅರಮನೆಯ ಸ್ಟಾಫ್ ಒಬ್ಬರು ಅವಳನ್ನು ಕರೆದುಕೊಂಡು ಬರಲು ಬಂದರು ಮತ್ತು ಅರಮನೆಯಲ್ಲಿ ಕತ್ತಲೆ ಆವರಿಸಿತು. ಮತ್ತು ಬೆಳಿಗ್ಗೆ ಅವನು ವಯಸ್ಸಾದ ಲೇಡಿಯೊಂದಿಗೆ ರಾತ್ರಿ ಕಳೆದಿದ್ದಾನೆ ಅಂತ ತಿಳಿದಾಗ ಅವನು ತುಂಬಾ ಕೋಪಗೊಳ್ಳುತ್ತಾನೆ ಮತ್ತು ಡೋರಾವನ್ನು ಕೋಟೆಯ ವಿಂಡೋನಿಂದ ಹೊರಗೆ ಎಸೆಯುತ್ತಾನೆ. ಆದ್ರೆ ಡೋರಾ ಕಾಡಿನಲ್ಲಿ ಬದುಕುಳಿಯುತ್ತಾಳೆ ಮತ್ತು ಅವಳಿಗೆ ಮ್ಯಾಜಿಕ್ ಸಂಭವಿಸುತ್ತೆ ಮತ್ತು ಮಾಟಗಾತಿ ಅಲ್ಲಿಗೆ ಬರುತ್ತಾಳೆ.
ನಾವು ಮುಂದುವರಿದಂತೆ ಡೋರಾ ಉದ್ದನೆಯ ಕೂದಲುಳ್ಳ ಯುವತಿಯಾಗಿ ಬದಲಾಗುತ್ತಾಳೆ. ನೆಕ್ಸ್ಟ್ ಡೇ ರಾಜನು ಬೇಟೆಯಾಡಲು ಕಾಡಿಗೆ ಭೇಟಿ ನೀಡ್ತಾನೆ ಮತ್ತು ಮೊದಲ ನೋಟದಲ್ಲೇ ಡೋರಾಳನ್ನು ಪ್ರೀತಿಸ್ತಾನೆ. ಅವನು ಅವಳನ್ನು ಅವನ ಅರಮನೆಗೆ ಕರೆತಂದನು ಮತ್ತು ಅವಳನ್ನು ಪ್ರಿನ್ಸೆಸ್ನನ್ನಾಗಿ ಮಾಡಲು ಡಿಸೈಡ್ ಮಾಡ್ತಾನೆ. ಅವಳು ಚಿಕ್ಕ ಹುಡುಗಿಯಾಗಿ ಹೇಗೆ ಬದಲಾದಳು ಅಂತ ಡೋರಾಗೆ ತಿಳಿದಿರಲಿಲ್ಲ. ಆದ್ರೆ ಅವಳಿಗೆ ಸಿಸ್ಟರ್ ಇಮಾ ನೆನಪಾದಳು. ಅವಳು ಅವಳನ್ನು ಅವಳ ಮದುವೆಗೆ ಆಹ್ವಾನಿಸ್ತಾಳೆ. ಆದ್ರೆ ಇಮಾ ಎಂದಿಗೂ ಯೋಚಿಸಲಿಲ್ಲ ಅವಳ ಸಿಸ್ಟರ್ ಅನ್ನು ಚಿಕ್ಕ ಹುಡುಗಿಯಾಗಿ ಪರಿವರ್ತಿಸಲಾಗಿದೆ ಅಂತ. ಮತ್ತು ಶೀಘ್ರದಲ್ಲೇ ಅವಳು ಪ್ರಿನ್ಸೆಸ್ ಆಗ್ತಾಳೆ. ಡೋರಾ ಅವಳ ಸಿಸ್ಟರ್ಗೆ ಕಳುಹಿಸುವ ಉಡುಗೆ ತುಂಬಾ ದುಬಾರಿಯಾಗಿತ್ತು. ಯಮಾ ಉಡುಪನ್ನು ಧರಿಸಿ ಅವಳ ಸಿಸ್ಟರ್ನ ಮದುವೆನಲ್ಲಿ ಪಾಲ್ಗೊಂಡಳು. ಡೋರಾ ತನ್ನೊಂದಿಗೆ ಎಲ್ಲಾನೂ ಹಂಚಿಕೊಂಡಳು ಮತ್ತು ಯಮ ಅವಳ ಸಿಸ್ಟರ್ನಂತೆ ಮತ್ತೆ ಚಿಕ್ಕವಳಾಗಬೇಕೆಂದು ಹಾರೈಸಿದಳು. ಅವಳು ಹೇಗಾದಳು ಅಂತ ಇಮಾ ಅವರನ್ನು ವಿಚಾರಿಸಿದಾಗ ನಾನು ನನ್ನ ಹಳೆಯ ಸ್ಕಿನ್ ಅನ್ನು ಎಳೆದಿದ್ದೇನೆ ಅಂತ ತಮಾಷೆಯಾಗಿ ಉತ್ತರಿಸಿದಳು. ಆದ್ರೆ ಇಮಾ ಅದನ್ನು ಸತ್ಯವೆಂದು ಪರಿಗಣಿಸ್ತಾಳೆ ಮತ್ತು ಕಬ್ಬಿಣದ ಕಮ್ಮಾರನನ್ನು ಭೇಟಿ ಮಾಡ್ತಾಳೆ ಮತ್ತು ನೆಕ್ಲೆಸ್ ಮತ್ತು ಎಕ್ಸ್ಪೆನ್ಸಿವ್ ಉಡುಗೆಯನ್ನು ಬಹುಮಾನವಾಗಿ ನೀಡುವುದಾಗಿ ಭರವಸೆ ನೀಡ್ತಾಳೆ. ಅವನು ಅವಳ ಸ್ಕಿನ್ ಅನ್ನು ತೆಗೆದುಹಾಕಿದರೆ ಆ ಕಬ್ಬಿಣದ ಕಮ್ಮಾರ ಅವಳಿಗಿಂತ ತುಂಬಾ ಮೂರ್ಖನಾಗಿದ್ದನು. ಅವನು ಅವಳನ್ನು ಕಾಡಿಗೆ ಕರೆದುಕೊಂಡು ಹೋಗಿ ಅವಳ ಸ್ಕಿನ್ ಎಲ್ಲವನ್ನೂ ತೆಗೆಯುತ್ತಾನೆ. ಅದು ಸಾಕಷ್ಟು ಗೊಂದಲದ ದೃಶ್ಯವಾಗಿತ್ತು ಮತ್ತು ಅವಳು ಅದೇ ಸಿಚುವೇಶನ್ನಲ್ಲಿ ಮರಳಿದಳು. ಅವಳು ಸಾಯುತ್ತಾಳೆ ಎಂಬುದು ಸ್ಪಷ್ಟವಾಗಿತ್ತು. ಮತ್ತೊಂದೆಡೆ ಇಮಾ ಅವರ ಮ್ಯಾಜಿಕ್ ತುಂಬಾ ಕಾಲ ಉಳಿಯುವುದಿಲ್ಲ. ಅವಳು ವಯಸ್ಸಾಗಲು ಸ್ಟಾರ್ಟ್ ಮಾಡ್ತಾಳೆ. ಅವಳು ವಯಸ್ಸಾಗುತ್ತಿದ್ದಾಳೆ ಅಂತ ತಿಳಿದಾಗ ಅವಳು ಅಲ್ಲಿಂದ ಓಡಿ ಹೋಗ್ತಾಳೆ. ಅವಳು ಅವಳ ನೈಜ ವಯಸ್ಸಿಗೆ ಹಿಂತಿರುಗುತ್ತಾಳೆ ಮತ್ತು ಸಂಪೂರ್ಣವಾಗಿ ವಯಸ್ಸಾದ ಲೇಡಿಯಾಗುತ್ತಾಳೆ. ಮತ್ತು ಈ ಸ್ಟೋರಿ ಇಲ್ಲಿ ದುಃಖಕರವಾಗಿ ಕೊನೆಗೊಂಡಿತು. ಸ್ಟೋರಿ ಮೂರರಲ್ಲಿ ಒಂದು ಕಿಂಗ್ಡಮ್ ಕಥೆಯಾಗಿದೆ. ರಾಜನ ಸ್ವಭಾವವು ವಿಚಿತ್ರವಾಗಿತ್ತು. ಅವರ ಪ್ರಿನ್ಸೆಸ್ ಬಹಳ ಹಿಂದೆಯೇ ತೀರಿಕೊಂಡರು ಮತ್ತು ವೈಲೆಟ್ ಅವರ ಮಗಳು. ಆದ್ರೆ ಇನ್ನೂ ಅವರು ಮದುವೆಯಾಗಲಿಲ್ಲ. ಅವನು ಅವನ ಮಗಳನ್ನು ಮನಸ್ಸಿನಿಂದ ಪ್ರೀತಿಸಲಿಲ್ಲ. ಒಂದು ದಿನ ರಾಜನು ಅವನ ಕೈನಲ್ಲಿ ಪ್ಯಾರಾಸೈಟ್ ಇನ್ಸೆಕ್ಟ್ ಅನ್ನು ನೋಡ್ತಾನೆ. ಅದು ರಕ್ತವನ್ನು ಹೀರುತ್ತದೆ. ರಾಜನಿಗೆ ಅವನೆಂದರೆ ತುಂಬಾ ಇಷ್ಟ. ಅವನು ಅವನ ರಕ್ತವನ್ನು ಹೀರುವಂತೆ ಮಾಡ್ತಾನೆ. ಅವನು ಅದನ್ನು ಗಾಜಿನ ಬಾಕ್ಸ್ನಲ್ಲಿ ಇಡ್ತಾನೆ. ಅವನು ಪ್ರತಿದಿನ ಅವನ ರಕ್ತವನ್ನು ಹೀರುವಂತೆ ಮಾಡ್ತಾನೆ. ಸಮಯ ಕಳೆದಂತೆ ಆ ಕೀಟ ಬೆಳೆಯುತ್ತೆ. ಮತ್ತೊಂದೆಡೆ ಯುವ ವಯಸ್ಕ ವೈಲೆಟ್ ಯಾವಾಗಲೂ ರಾಜ್ಕುಮಾರನ ಕನಸು ಕಾಣುತ್ತಾಳೆ. ಆದ್ರೆ ರಾಜನು ಬೇಜವಾಬ್ದಾರಿಯಾಗಿದ್ದನು ಮತ್ತು ಅವನು ಅದರ ಬಗ್ಗೆ ಎಂದಿಗೂ ಕಾಳಜಿ ವಹಿಸಲಿಲ್ಲ. ಬೆಳೆದ ಆ ಇನ್ಸೆಕ್ಟಿಂದ ಅವನು ತುಂಬಾ ಸಂತೋಷಪಟ್ಟನು. ಒಂದು ದಿನ ಪ್ಯಾರಾಸೈಟ್ ಕಾಯಿಲೆ ಬಂದು ಸಾಯುತ್ತೆ. ರಾಜನು ಅವನ ಎಲ್ಲಾ ಸ್ಕಿನ್ ಅನ್ನು ಎಳೆದುಕೊಂಡು ಅವಳ ಮಗಳಿಗೆ ಹೇಳ್ತಾನೆ, ನಿನಗೆ ಹಸ್ಬೆಂಡ್ ನನ್ನು ಹುಡುಕುವ ಸಮಯ ಬಂದಿದೆ. ನಾನು ಕಾಂಪಿಟೇಷನ್ ಅನ್ನು ಏರ್ಪಡಿಸಲಿದ್ದೇನೆ ಮತ್ತು ಗೆದ್ದವನು ನಿಮಗೆ ಸಿಗುತ್ತಾನೆ ಅಂತ ಅವರು ಹೇಳ್ತಾರೆ. ವೈಲೆಟ್ ಅದರಿಂದ ಸಂತೋಷವಾಗುತ್ತಾಳೆ. ಆದ್ರೆ ಅವಳು ಅವಳ ಹಸ್ಬೆಂಡ್ನನ್ನು ಹುಡುಕಲು ಬಯಸಿದ್ರಿಂದ ಸ್ವಲ್ಪ ಅಸಮಾಧಾನಗೊಳ್ಳುತ್ತಾಳೆ. ರಾಜನ ನಿರ್ಧಾರಕ್ಕೆ ಒಪ್ಪುತ್ತಾಳೆ. ರಾಜ್ಯದಾದ್ಯಂತ ಘೋಷಣೆ ಮಾಡಲಾಯಿತು. ರಾಜನು ಆ ಸ್ಕಿನ್ ಅನ್ನು ಅವನ ಅರಮನೆಯಲ್ಲಿ ಪ್ರದರ್ಶಿಸ್ತಾನೆ. ಇದು ಯಾರ ಸ್ಕಿನ್ ಅಂತ ಹೇಳುವವನು ಗೆಲ್ಲುತ್ತಾನೆ. ಅನೇಕರು ಪ್ರಯತ್ನಿಸ್ತಾರೆ, ಆದ್ರೆ ಯಾರೂ ಸರಿಯಾಗಿ ಉತ್ತರಿಸುವುದಿಲ್ಲ. ಯಾಕಂದ್ರೆ ಆ ಇನ್ಸೆಕ್ಟ್ ಎಂದಿಗೂ ಇಷ್ಟು ದೊಡ್ಡದಾಗಿರುವುದಿಲ್ಲ.
ಅವಾಗ ಅರಮನೆಗೆ ಒಬ್ಬ ಸುಂದರವಾಗಿಲ್ಲದ ವ್ಯಕ್ತಿ ಬರ್ತಾನೆ. ಅವನನ್ನು ನೋಡಿದ ನಂತರ ಯಾರಾದರೂ ಭಯಭೀತರಾಗಬಹುದು. ಅವರು ಕಾಂಪಿಟೇಷನ್ನಲ್ಲಿ ಭಾಗವಹಿಸಲು ಬಯಸ್ತಾರೆ ಮತ್ತು ರಾಜನು ಫೈನಲಿ ಅವನನ್ನು ಅನುಮತಿಸ್ತಾನೆ. ಆ ಪ್ರಾಣಿಯನ್ನು ನೋಡುವ ವ್ಯಕ್ತಿಯು ಸ್ಕಿನ್ನ ವಾಸನೆಯನ್ನು ಅನುಭವಿಸ್ತಾನೆ ಮತ್ತು ಈ ಸ್ಕಿನ್ ಯಾವ ಕೀಟಕ್ಕೆ ಸೇರಿದೆ ಅಂತ ಹೇಳುತ್ತಾನೆ. ಭಯಗೊಂಡ ವೈಲೆಟ್ ಆತ್ಮಹತ್ಯೆಗಾಗಿ ಅರಮನೆಯ ಮೇಲ್ಭಾಗಕ್ಕೆ ಬರುತ್ತಾಳೆ. ಆದ್ರೆ ನನ್ನ ಭರವಸೆಯನ್ನು ನಾನು ಮುರಿಯಲು ಸಾಧ್ಯವಿಲ್ಲ ಅಂತ ರಾಜ ಎಕ್ಸ್ಪ್ಲೈನ್ ಮಾಡ್ತಾನೆ. ಈಗ ಇದು ನಿಮ್ಮ ಅದೃಷ್ಟ, ನೀವು ಅದನ್ನು ಒಪ್ಪಿಕೊಳ್ಳಬೇಕು. ನೀವು ಯಾವ ರೀತಿಯ ಫಾದರ್ ಅಂತ ವೈಲೆಟ್ ಅವಳ ಫಾದರ್ಗೆ ವಿವರಿಸಲು ಪ್ರಯತ್ನಿಸ್ತಾಳೆ. ನೀವು ನಿಮ್ಮ ಮಗಳನ್ನು ಕೊಳಕು ವ್ಯಕ್ತಿಗೆ ಕೊಡುತ್ತಿದ್ದೀರಿ, ನಾನು ಪ್ರಿನ್ಸೆಸ್. ಆದ್ರೆ ರಾಜನು ಅವನ ಮಗಳನ್ನು ಆ ಕೊಳಕು ವ್ಯಕ್ತಿಗೆ ಕೊಡ್ತಾನೆ. ಅವನು ವೈಲೆಟ್ ಅನ್ನು ಪರ್ವತಗಳಲ್ಲಿ ಬಹಳ ದೂರಕ್ಕೆ ಕರೆದೊಯ್ಯುತ್ತಾನೆ ಮತ್ತು ವೈಲೆಟ್ ಅನೇಕ ದಿನಗಳವರೆಗೆ ಅಳ್ತಾಳೆ. ಮತ್ತು ಅವನು ಬೇಟೆಗೆ ಹೋದಾಗ ಅವಳು ಹತ್ತಿರದ ಪರ್ವತದ ಮೇಲೆ ಇನ್ನೊಬ್ಬ ಲೇಡಿಯನ್ನು ನೋಡ್ತಾಳೆ. ಅವಳು ಅವನಿಂದ ಸಹಾಯವನ್ನು ಕೇಳುತ್ತಾಳೆ. ಅವಳು ಖುದ್ದಾಗಿ ಪ್ರಿನ್ಸೆಸ್ ಮತ್ತು ಒಬ್ಬ ಮಾನ್ಸ್ಟರ್ನು ಅವನನ್ನು ಇಲ್ಲಿಯೇ ಇರಿಸಿದ್ದಾನೆ ಅಂತ ಅವಳು ಹೇಳ್ತಾರೆ. ಆದ್ರೆ ಅವರು ಪರಸ್ಪರ ದೂರವಿದ್ದರು ಮತ್ತು ಅವಳಿಗೆ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ನಂತರ ಅವಳು ಅವಳ ಮಗನನ್ನು ಕಾಲ್ ಮಾಡ್ತಾಳೆ ಮತ್ತು ಅವರು ಹಗ್ಗದಿಂದ ಅವಳಿಗೆ ಸಹಾಯ ಮಾಡ್ತಾರೆ. ಆದ್ರೆ ಇದ್ದಕ್ಕಿದ್ದಂತೆ ಆ ವ್ಯಕ್ತಿ ಅಲ್ಲಿ ಕಾಣಿಸಿಕೊಂಡರು ಮತ್ತು ಹಗ್ಗದ ಸಹಾಯದಿಂದ ಅವರ ಕಡೆಗೆ ಹೋಗ್ತಾರೆ. ಅವರು ಹಗ್ಗವನ್ನು ಕತ್ತರಿಸುವಲ್ಲಿ ಯಶಸ್ವಿಯಾಗುತ್ತಾರೆ. ಆದ್ರೆ ಅವರು ಅವರ ಮೇಲೆ ಆಕ್ರಮಣ ಮಾಡ್ತಾರೆ ಮತ್ತು ವೈಲೆಟ್ ಅನ್ನು ಬಿಟ್ಟು ಎಲ್ಲರನ್ನೂ ಸಾಯಿಸುತ್ತಾನೆ. ಅವನು ವೈಲೆಟ್ ಅನ್ನು ಕಳವಳದಿಂದ ನೋಡ್ತಾನೆ ಮತ್ತು ಅವಳು ಅವನನ್ನು ತಬ್ಬಿಕೊಳ್ಳುತ್ತಾಳೆ ಮತ್ತು ಅವನ ಕೋಪವು ಹೋಗುತ್ತೆ. ಆ ಡೆವಿಲ್ ಅವಳನ್ನು ಅವನ ಭುಜದ ಮೇಲೆ ಕುಳಿತುಕೊಳ್ಳುವಂತೆ ಮಾಡಿದಾಗ ವೈಲೆಟ್ ಅವನ ಕುತ್ತಿಗೆಯನ್ನು ಜಾಣ್ಮೆಯಿಂದ ಕತ್ತರಿಸುತ್ತಾಳೆ. ಡೆವಿಲ್ ಅಲ್ಲಿ ನಾಶವಾಗುತ್ತೆ. ನಂತರ ಅವಳು ಅವನ ತಲೆಯೊಂದಿಗೆ ಕಿಂಗ್ಡಮ್ ಬರ್ತಾಳೆ. ಆ ಇನ್ಸೆಕ್ಟ್ ಕಾರಣದಿಂದ ಅವಳ ಫಾದರ್ ಅನಾರೋಗ್ಯಕ್ಕೆ ಒಳಗಾದರು. ರಕ್ತದಿಂದ ತುಂಬಿದ ವೈಲೆಟ್ ಅವನ ಹೆಡನ್ನು ಅವನ ಮುಂದೆ ಇಡ್ತಾಳೆ. ಅವಳ ನಿರ್ಧಾರದ ಬಗ್ಗೆ ರಾಜನಿಗೆ ತುಂಬಾ ದುಃಖವಾಯಿತು. ಅವನು ಸಾಯುತ್ತಾನೆ. ವೈಲೆಟ್ ಧೈರ್ಯಶಾಲಿ ಹುಡುಗಿಯಾಗುತ್ತಾಳೆ ಮತ್ತು ಅವಳ ತಂದೆಯ ನಂತರ ಪ್ರಿನ್ಸೆಸ್ ಆಗ್ತಾಳೆ. ಇಲ್ಲಿಗೆ ಕತೆ ಮುಗಿಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.